ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಫಂಕ್ಷನ್ನಲ್ಲಿ ಅಥವಾ ಪೂಜಾ ಕಾರ್ಯಕ್ರಮಗಳಲ್ಲಿ ತಂದಂತಹ ವೀಳ್ಯದೆಲೆಯಿಂದ ತುಂಬಾ ಟೇಸ್ಟಿಯಾಗಿರುವಂಥ ಪಾನನ್ನು ರೆಡಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಇವಾಗ ಫಂಕ್ಷನಲ್ಲಿ ನಾವು ಎಕ್ಸ್ಟ್ರಾ ತಂದಿರ್ತೀವಿ, ಅವಾಗ ಉಳಿದಂಥ ಎಲೆಗಳನ್ನು ಈ ರೀತಿ ನಾವು ಮನೆಯಲ್ಲೇ ರುಚಿಕರವಾದಂಥ ಪಾನನ್ನು ಮಾಡಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಎಲೆಗಳಲ್ಲಿ ತುಂಬಾ ಪೋಷಕಾಂಶಗಳು ಇವೆ ವೀಳ್ಯದೆಲೆಯಲ್ಲಿ. ಬನ್ನಿ ಆಗಿದ್ರೆ ಯಾವ ರೀತಿ ಮಾಡೋದು ಪಾನನ ಅಂತಂದೇಳಿ ಈ ವಿಡಿಯೋದಲ್ಲಿ ನೋಡೋಣ. ವೀಳ್ಯದೆಲೆಯಲ್ಲಿ ತುಂಬಾ ಪೋಷಕಾಂಶಗಳು ಇವೆ. ಭಾರತದಲ್ಲಿ ಸಾಮಾನ್ಯವಾಗಿ ಬಳಸುವ ಒಂದು ಎಲೆಯಾಗಿದೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇವಾಗ ನೋಡಿ, ಇದು ಫಂಕ್ಷನಲ್ಲಿ ತಂದು ಉಳಿದಿರುವಂತಹ ಎಲೆಗಳು. ಇದನ್ನು ವೇಸ್ಟ್ ಮಾಡೋದು ಬೇಡ, ಅದನ್ನು ನಾವು ರುಚಿಕರವಾದಂಥ ಪಾನನ್ನು ರೆಡಿ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಚೆನ್ನಾಗಿ ಇದನ್ನು ವಾಶ್ ಮಾಡಿ ತೊಗೊತಾ ಇದ್ದೀನಿ. ಎರಡು ಸೈಡು ಚೆನ್ನಾಗಿ ಇದನ್ನು ವಾಶ್ ಮಾಡಿ ತಗೊಳ್ಳಿ. ನೋಡಿ, ಈ ರೀತಿ ವಾಶ್ ಮಾಡಿ ತಗೋಬೇಕು. ಮೇಲಿರುವಂಥ ಈ ರೀತಿ ತೆಗೆದು ತಗೊಳ್ಳಿ. ಪ್ರತಿಯೊಂದನ್ನು ಈ ರೀತಿ ಕಟ್ ಮಾಡಿ ತಗೋಬೇಕು. ಇವಾಗ ನೋಡಿ, ಚೆನ್ನಾಗಿ ಇದನ್ನು ಕಾಟನ್ ಬಟ್ಟೆಯಿಂದ ವಾಶ್ ಮಾಡಿ ತಗೊಳ್ಳಿ. ವಾಶ್ ಮಾಡಿ ನಂತರ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ತಗೋಬೇಕು. ಅಂದರೆ ನೀರು ಇರಬಾರ್ದು, ಆ ರೀತಿ ಚೆನ್ನಾಗಿ ಕಾಟನ್ ಬಟ್ಟೆಯಲ್ಲಿ ವಾಶ್ ಮಾಡಿ ತಗೊಳ್ಳಿ. ಇವಾಗ ನೋಡಿ, ನಾನು ಎರಡು ಅಡಿಕೆ ಬೆಟ್ಟ ತೊಗೊಂಡಿದ್ದೀನಿ. ಇದು ಸ್ವೀಟ್ ಅಡಿಕೆ ಬೆಟ್ಟ. ಇವಾಗ ನೋಡಿ, ನಾನು ಇದನ್ನು ಸ್ವಲ್ಪ ಕುಟ್ಟಿ ತೊಗೊತಾ ಇದ್ದೀನಿ. ಇದನ್ನು ಮತ್ತೆ ನಾವು ಪುನಃ ಗ್ರೈಂಡಿಗೆ ಹಾಕಬೇಕಾಗತ್ತೆ. ಇಷ್ಟು ನಾನು ರೆಡಿ ಮಾಡಿ ತೊಗೊತಾ ಇದ್ದೀನಿ ನೋಡಿ. ಇವಾಗ ಇದಿಷ್ಟು ನಾನು ಎರಡು ಅಡಿಕೆ ಬೆಟ್ಟದಲ್ಲಿ ಇಷ್ಟು ರೆಡಿಯಾಗಿದೆ. ಇವಾಗ ನೋಡಿ, ನಾನು ವಾಶ್ ಮಾಡ್ಕೊಂಡಿರುವಂತಹ ಎಲೆಗಳನ್ನು, ಚಿಕ್ಕದಾಗಿ ಕಟ್ ಮಾಡಿರುವಂಥ ಎಲೆಗಳನ್ನು ಮಿಕ್ಸರ್ ಜಾರಿಗೆ ಹಾಕ್ತಾಯಿದ್ದೀನಿ. ನೋಡಿ, ವಾಶ್ ಮಾಡಿದ ನಂತರ ಕಾಟನ್ ಬಟ್ಟೆಯಿಂದ ವಾ ಚೆನ್ನಾಗಿ ವಾಶ್ ಮಾಡಬೇಕು. ಎಲೆಯಲ್ಲಿ ನೀರಿನ ಅಂಶ ಇರಬಾರ್ದು, ಚೆನ್ನಾಗಿ ವಾಶ್ ಮಾಡಿ ತೊಗೊಳ್ಳಿ. ಇವಾಗ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ ನೋಡಿ. ಅನೇಕ ಜನರು ವೀಳ್ಯದೆಲೆಯಿಂದ ಆಗುವ ಹಲವಾರು ಆರೋಗ್ಯ ಪ್ರಯೋಜನಗಳಿಗಾಗಿ ಇದನ್ನು ಬಳಸುತ್ತಾರೆ. ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇವಾಗ ನೋಡಿ, ಇಷ್ಟನ್ನು ಸೇರಿಸಿ ಇವಾಗ ಕುಟ್ಟಿರುವಂಥ ಅಡಿಕೆ ಪೀಸಸನ್ನು ಹಾಕ್ತಾಯಿದ್ದೀನಿ. ಇವಾಗ ನಾಲ್ಕರಿಂದ ಐದು ಲವಂಗನ ಹಾಕ್ತಾಯಿದ್ದೀನಿ. ಇದು ಡೈಮಂಡ್ ಸಕ್ಕರೆ. ಸುಣ್ಣನ ಹಾಕ್ತಾಯಿದ್ದೀನಿ. ಸುಣ್ಣದಲ್ಲಿ ಕ್ಯಾಲ್ಸಿಯಂ ತುಂಬ ಇರುತ್ತೆ. ಸುಣ್ಣನ ನಾವು ಡೈರೆಕ್ಟಾಗಿ ತಿನ್ನೋಕ್ಕಾಗಲ್ಲ, ಆವಾಗ ಈ ರೀತಿ ನಾವು ಪಾನಲ್ಲಿ ಸೇರಿಸಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಇವಾಗ ನಾನು ಸೋಂಪು ಕಾಳನ್ನು ಹಾಕ್ತಾಯಿದ್ದೀನಿ. ಇವಾಗ ಐದು ಏಲಕ್ಕಿನ ಸಿಪ್ಪೆ ತೆಗೆದು ಹಾಕ್ತಾಯಿದ್ದೀನಿ.
ಏಲಕ್ಕಿನ ಹಾಕಿದಷ್ಟು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಆದಷ್ಟು ಸಣ್ಣಗೆ ಇದನ್ನು ಸ್ವಲ್ಪ ಆದಷ್ಟು ಅಂದರೆ ಪೂರ್ತಿಯಾಗಿ ಅಲ್ಲ, ಇವಾಗ ತೋರಿಸ್ತೀನಿ ನೋಡಿ, ಈ ರೀತಿ ಇರಬೇಕು. ಈ ರೀತಿ ಇದನ್ನು ಗ್ರೈಂಡ್ ಮಾಡಿ ತಗೊಳ್ಳಿ. ಸ್ವಲ್ಪ ಈ ರೀತಿ ಇರಬೇಕು, ತುಂಬ ಸಣ್ಣ ಇರಬಾರ್ದು. ಈ ರೀತಿಯೇ ರೆಡಿ ಮಾಡಿ ತಗೊಳ್ಳಿ. ಇವಾಗ ನಾನು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾಯಿದ್ದೀನಿ ಇದಿಷ್ಟನ್ನು. ನೋಡಿ, ಎಕ್ಸ್ಟ್ರಾ ಇದ್ದಾಗ ಈ ರೀತಿ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಮತ್ತೆ ಸೋಂಪು ಕಾಳನ್ನು ಹಾಕ್ತಾಯಿದ್ದೀನಿ. ಮೇಲೆ ಸ್ವಲ್ಪ ಸಕ್ಕರೆ, ಇದು ಸಣ್ಣ ಸಕ್ಕರೆ. ಇವಾಗ ನಾನು ಕೊಬ್ಬರಿ ತುರಿನ ತಗೋತಾ ಇದ್ದೀನಿ. ಇದರಲ್ಲಿ ಎರಡು ಭಾಗ ಮಾಡಿ ತಗೋತಾ ಇದ್ದೀನಿ. ಇವಾಗ ನಮಗೆ ಕಲರ್ಫುಲ್ಲಾಗಿ ಕಾಣಬೇಕು ಪಾನು, ಅದಕ್ಕೋಸ್ಕರ ನಾನು ಎರಡು ಥರ ಕಲರನ್ನು ಯೂಸ್ ಮಾಡ್ತಾಯಿದ್ದೀನಿ. ನಾನು ಫುಡ್ ಕಲರ್ನ ಯೂಸ್ ಮಾಡ್ತಾಯಿದ್ದೀನಿ, ಗ್ರೀನ್ ಮತ್ತು ಯೆಲ್ಲೋ ಕಲರನ್ನ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ತಗೋತಾ ಇದ್ದೀನಿ. ಇವಾಗ ನೋಡಿ, ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿ ತಗೊಳ್ಳಿ. ನಾನು ಇವಾಗ ಮಿಕ್ಸ್ ಮಾಡಿರುವಂಥ ಇದಕ್ಕೆ ಪಾನಿಗೆ ಇದರಲ್ಲಿ Gulkand ಮತ್ತು ಬಡೆ ಸೊಪ್ಪು, ಟ್ರೂಟಿ ಫ್ರೂಟಿ, ಸ್ವಲ್ಪ ಸಕ್ಕರೆ ಮಿಶ್ರಿತ ಮಾಡಿ ಹಾಕ್ತಾಯಿದ್ದೀನಿ. ಗುಲ್ಕನ್ನ ನಾನು ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ತಾ ಇರೋದು, ಹಾಗಾಗಿ ಇದರಲ್ಲಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗಿಷ್ಟ ಅಂದರೆ ಜಾಸ್ತಿ ಸೇರಿಸ್ಕೋಬಹುದು ಗುಲ್ಕನ್ನ. ಮೇಲೆ ಕಲರ್ಫುಲ್ಲಾಗಿ ಕಾಣಿಸ್ಲಿ ಅಂತ ನಾನು ಕೊಬ್ಬರಿಯಲ್ಲಿ ಎರಡು ಥರ ಕಲರ್ ಹಾಕಿ ಮಿಕ್ಸ್ ಮಾಡಿ ತೊಗೊತಾ ಇದ್ದೀನಿ. ಒಣ ಕೊಬ್ಬರಿ ತೊಗೋಬೇಕು, ಹಸಿ ಕೊಬ್ಬರಿ ತೊಗೋಬಾರ್ದು. ನೋಡಿ, ಇವಾಗ ಕಲರ್ ಹಾಕಿ ಇರುವಂಥ ಕೊಬ್ಬರಿ ತುರಿನ ಹಾಕಿ ಮೇಲೆ ಸ್ವಲ್ಪ ಮತ್ತೆ ಬಡೆ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಮತ್ತು ನಾನು ವೈಟು ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ. ಮೇಲೆ ಸ್ವಲ್ಪ ಮತ್ತೆ ಸಕ್ಕರೆನ ಸೇರಿಸ್ಕೋಬೋದು ನೀವು. ನೋಡಿ, ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇದು ವೀಳ್ಯದೆಲೆಯಲ್ಲಿ ಕೊಲೆಸ್ಟ್ರಾಲನ್ನು ತುಂಬ ಕಡಿಮೆ ಮಾಡುತ್ತೆ, ಹೃದಯವನ್ನು ರಕ್ಷಿಸುವಂತಹ ಗುಣವನ್ನು ಹೊಂದಿದೆ ಇದು. ವೀಳ್ಯದೆಲೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳಿಂದ ನಿಮ್ಮನ್ನು ರಕ್ಷಿಸುತ್ತದೆ. ಇದು ಗಾಯಗಳನ್ನು ಗುಣಪಡಿಸೋಕೆ ತುಂಬಾ ಸಹಾಯ ಮಾಡ್ತೈತಿ ವೀಳ್ಯದೆಲೆ. ಆದಷ್ಟು ಇದನ್ನು ನಾವು ಈ ರೀತಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗ ಫಂಕ್ಷನಲ್ಲಿ ತಂದಿರ್ತೀವಿ ಎಲೆಗಳನ್ನು, ತುಂಬ ವೇಸ್ಟ್ ಆಗಿಬಿಡುತ್ತೆ. ವೇಸ್ಟ್ ಆಗೋ ಬದಲು ಈ ರೀತಿ ನಾವು ಮಾಡಿಕೊಂಡು ಇಟ್ಕೊಂಡ್ರೆ ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಆದಷ್ಟು ಬಾ ಜಾಸ್ತಿ ದಿವಸ ಬಾಳಿಕೆ ಬರುತ್ತೆ. ಅದಕ್ಕೋಸ್ಕರ ಇದು ಸೈಡ್ ಇಡೋದ್ರಿಂದ ವೇಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಇವಾಗ ನಾವು ಹಸಿ ಎಲೆನ ನಾವು ಯೂಸ್ ಮಾಡಿರೋದು, ಹಾಗಾಗಿ ನಾವು ಹುರಿದು ತೊಗೊಂಡಿಲ್ಲ ಎಲೆಯನ್ನು, ಹಾಗೆ ತೊಗೊಂಡಿರೋದು. ಅದಕ್ಕೋಸ್ಕರ ಇದನ್ನು ಫ್ರಿಜ್ಜಲ್ಲಿಟ್ಟು ನೀವು ವೀಳ್ಯದೆಲೆ ರಸ ಗ್ಯಾಸ್ಟ್ರಿಕ್ ಇರೋರು ಈ ರೀತಿ ಯೂಸ್ ಮಾಡಿದರೆ ತುಂಬ ಬೇಗ ಕಡಿಮೆ ಆಗುತ್ತೆ. ಮಲೇರಿಯಾವನ್ನು ತಡೆಗಟ್ಟಲು ಇದು ಸಹಾಯ ಮಾಡುತ್ತೆ. ಒಟ್ಟಾರೆ ಹೇಳಬೇಕಂದ್ರೆ ಇದು ಜೀರ್ಣಕ್ರಿಯೆಗೂ ಸಹ ಒಳ್ಳೆಯದು. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ರೀತಿ ಮಾಡಿಕೊಂಡು ಊಟ ಆದ ತಕ್ಷಣ ಒಂದೊಂದು ಸ್ಪೂನು ತಿಂತಾ ಬಂದರೆ ಜೀರ್ಣಕ್ರಿಯೆಗೆ ಸಹಾಯವಾಗುತ್ತೆ. ಈ ರೀತಿ ವೇಸ್ಟ್ ಆಗೋ ಬದಲು ಮನೆಯಲ್ಲೇ ಮಾಡಿಟ್ಕೊಂಡ್ರೆ ಮಕ್ಕಳಿಗೂ ತುಂಬಾ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ, ಕಲರ್ಫುಲ್ ಆಗಿರುವಂತಹ Pan ರೆಡಿಯಾಗಿದೆ. ನೀವು ಸಹ ಫಂಕ್ಷನ್ನಲ್ಲಿ ತಂದಿರುವಂಥ ಎಲೆಗಳಿಂದ ಈ ರೀತಿ ಪಾನನ್ನು ರೆಡಿ ಮಾಡಿ ಇಟ್ಟುಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ಸ್ವೀಟು ನಿಮಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಕೋಬೋದು. ನಿಮಗೆ ನಮಗೆ ಇಷ್ಟೇ ಸಾಕು ಅಂತ ನಾನು ಹಾಕಿರೋದು. ಮತ್ತೆ ಭೇಟಿ ಹೋಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.